ಸಾಹೇಬ್ ನಿನಗೂ ಫ್ರೀ ಅಂತೆಲ್ಲ ಭಾಷಣ ಮಾಡಿದವರು ಎರಡು ನೂರು ಯೂನಿಟ್ ಅನ್ನು ಮಾಡಿ ಇವತ್ತು ಅವ್ರದ್ದು ಲಿಮಿಟ್ಗಿಂತ ಜಾಸ್ತಿ ಅವರು ವಿದ್ಯುತ್ತನ್ನು ಬಳಸಿದರೆ ಅವರೆಲ್ಲರಿಗೂ ಇವತ್ತು ಪರ್ ಯೂನಿಟ್ ಕಾಸ್ಟು ಜಾಸ್ತಿ ಆಗಿದೆ, ನಾಲ್ಕು ರೂಪಾಯಿದಿಂದ ಏಳು ರೂಪಾಯಿನೂ ಆಗಿದೆ. ಅದಾದ ನಂತರ ಹಾಲಿನ ದರ ಜಾಸ್ತಿ ಮಾಡಿದರು. ಡೀಸೆಲ್ ಪೆಟ್ರೋಲ್ಗೆ ಟ್ಯಾಕ್ಸನ್ನು, ಅಂದ್ರೆ ಸ್ಟೇಟ್ ವ್ಯಾಟನ್ನು, ಡೀಸೆಲ್ ಪೆಟ್ರೋಲು ಇವತ್ತಿನವರೆಗೆ ಜಿ ಎಸ್ ಟಿ ಒಳಗಿಲ್ಲ, ಅದಕ್ಕೆ ಹೆಚ್ಚಿನ ಹೊರೆಯನ್ನು ಟ್ಯಾಕ್ಸನ್ನು ಹಾಕೋ ಕೆಲಸ ಮಾಡಿದರು. ಸೆಸ್ ಹಾಂ ಸೆಸ್ ಹಾಕಿದ್ರು, ವ್ಯಾಲ್ಯೂ ಆಡೆಡ್ ಟ್ಯಾಕ್ಸ್ ಹಾಕಿದ್ದಾರೆ, ಅದನ್ನು ಇನ್ಕ್ರೀಸ್ ಮಾಡಿದ್ರು. ಆಸ್ತಿ ರಿಜಿಸ್ಟ್ರೇಷನ್ನದ್ದು ದರ ಏರಿಸಿದರು, ಮದ್ಯದ ದರ ಏರಿಸಿದರು, ಈಗ ಹಾಲಿನ ದರನೂ ಏರಿಸಿದ್ರು. ಮಧ್ಯೆ ಈಗ ಮಧ್ಯೆ ಕೆ ಎಸ್ ಆರ್ ಟಿ ಸಿಯ ಹದಿನೈದು ಪರ್ಸೆಂಟ್ ದರವನ್ನು ಜಾಸ್ತಿ ಮಾಡಲಿಕ್ಕೆ ಹೊರಟಿದ್ದಾರೆ. ಹಿಮಾಚಲ್ ಪ್ರದೇಶದಲ್ಲಿ ಇದೇ ರೀತಿ ಗ್ಯಾರಂಟಿ ಕೊಟ್ಟಂಥ ಕಾಂಗ್ರೆಸ್ ಪಾರ್ಟಿ ಇವತ್ತು ಅಲ್ಲಿ ಅದನ್ನು ನಿಲ್ಲಿಸಲಿಕ್ಕೆ ಹೊರಟಿದೆ. ಆಲ್ರೆಡಿ ಆಲ್ಮೋಸ್ಟ್ ಘೋಷಣೆ ಮಾಡಿದ್ದಾರೆ ನಾವು ನಿಲ್ಲಿಸ್ತೀವಿ ಅಂತ. ಕಾಂಗ್ರೆಸ್ ಪಾರ್ಟಿ ಜನರಿಗೆ ಸುಳ್ಳು ಹೇಳಿ ಜನರನ್ನ ದಾರಿಗೆ ತಪ್ಪಿಸುವಂಥ ಕೆಲಸವನ್ನು ಮಾಡ್ತದೆ. ಅಧಿಕಾರಕ್ಕಾಗಿ ಯಾವ ಕೀಳು ಮಟ್ಟಕ್ಕೆ ಇಳಿಲಿಕ್ಕೂ ಸಹಿತ ಹೇಸಲಾರದಂಥ ಒಂದು ಪಾರ್ಟಿ ಈಗ ಹದಿನೈದು ಪರ್ಸೆಂಟು ಬಸ್ ದರ ಏರಿಸಲಿಕ್ಕೆ ಹೊರಟಿದ್ದಾರೆ.